Israel Hamas ಯುದ್ಧದ ನಡುವೆ ಹೊಸತೊಂದು ಬೆಳವಣಿಗೆ ಕಂಡುಬಂದಿದೆ. israel ಯುದ್ಧವನ್ನು ನಿಲ್ಲಿಸಿದರೆ ಹಮಾಸ್ ತಾನು ಸಂಪೂರ್ಣ ಒಪ್ಪಂದಕ್ಕೆ ಮುಕ್ತವಾಗಿರುವುದಾಗಿ ಹೇಳಿದೆ. Gaza ಕದನ ವಿರಾಮಕ್ಕಾಗಿ ಈಜಿಪ್ಟ್, ಕತಾರ್ ಒಳಗೊಂಡ ಮಾತುಕತೆಗಳು ಪದೇ ಪದೇ ಸ್ಥಗಿತಗೊಂಡಿವೆ. ಎರಡೂ ಕಡೆಯವರು ಪರಸ್ಪರ ದೂಷಿಸುತ್ತಿದ್ದರು. ದಾಳಿಗಳನ್ನು ನಿಲ್ಲಿಸಲು ಅಂತಾರಾಷ್ಟ್ರೀಯ ನ್ಯಾಯಾಲಯದ ಆದೇಶದ ಹೊರತಾಗಿಯೂ israel ರಾಫಾದಲ್ಲಿ ತನ್ನ ಆಕ್ರಮಣವನ್ನು ಮುಂದುವರೆಸಿತು. ಹಮಾಸ್ ಮಾತುಕತೆಗಳನ್ನು ಮುಂದುವರೆಸದಿರಲು ಇಸ್ರೇಲ್ನಿಂದ ಮುಂದುವರಿಯುತ್ತಿರುವ ಆಕ್ರಮಣಶೀಲತೆ, ಮುತ್ತಿಗೆ, ಹಸಿವು ಮತ್ತು ನರಮೇಧಗಳನ್ನು ಕಾರಣವಾಗಿ ನೀಡಿದೆ. israel ತನ್ನ ಆಕ್ರಮಣವನ್ನು ಕೊನೆಗೊಳಿಸಿದರೆ ಒತ್ತೆಯಾಳುಗಳ ವಿನಿಮಯ ಸೇರಿದಂತೆ ಸಮಗ್ರ ಒಪ್ಪಂದಕ್ಕೆ ಸಿದ್ಧ ಎಂದು ಹಮಾಸ್ ಹೇಳಿದೆ. ಪ್ಯಾಲೆಸ್ತೀನ್ಗೆ ಬೆಂಬಲವಾಗಿ ಎಲ್ಲ ಕಣ್ಣುಗಳು ರಾಫಾ ಮೇಲೆ ಎಂಬುದು ವಿಶ್ವಾದ್ಯಂತ ಟ್ರೆಂಡಿಂಗ್ ಆಗಿತ್ತು. ಇದಕ್ಕೆ ಪ್ರತಿಕ್ರಿಯಿಸಿರುವ israel, ಅಕ್ಟೋಬರ್ 7ರಂದು ನಿಮ್ಮ ಕಣ್ಣುಗಳು ಎಲ್ಲಿದ್ದವು ಎಂದು ಜನರನ್ನು ಕೇಳಿದೆ. israel ಈ ಹಿಂದಿನ ಹಮಾಸ್ ಒಪ್ಪಂದಗಳನ್ನು ತಿರಸ್ಕರಿಸಿದೆ ಮತ್ತು ತನಗೆ ಬೆದರಿಕೆಯಾಗಿರುವ ಇಡೀ ಹಮಾಸ್ ಗುಂಪನ್ನು ತೊಡೆದುಹಾಕುವ ಗುರಿಯನ್ನು ಹೊಂದಿದೆ. ರಫಾದಲ್ಲಿ ಇಸ್ರೇಲ್ನ ಆಕ್ರಮಣವು ಒತ್ತೆಯಾಳುಗಳನ್ನು ರಕ್ಷಿಸುವ ಮತ್ತು ಹಮಾಸ್ ಭಯೋತ್ಪಾದಕರನ್ನು ಬೇರು ಸಹಿತ ಕಿತ್ತೊಗೆಯುವುದರ ಮೇಲೆ ಕೇಂದ್ರೀಕೃತವಾಗಿದೆ. ಇಸ್ರೇಲ್ನ ದಾಳಿಯಲ್ಲಿ ಇದುವರೆಗೆ ಸುಮಾರು 36,000 ಪ್ಯಾಲೆಸ್ತೀನಿಯನ್ನರು ಸಾವನ್ನಪ್ಪಿದ್ದಾರೆ ಎಂದು ಗಾಜಾದ ಆರೋಗ್ಯ ಸಚಿವಾಲಯ ವರದಿ ಮಾಡಿದೆ. ಅಕ್ಟೋಬರ್ 7ರಂದು ಹಮಾಸ್ ನೇತೃತ್ವದ ಉಗ್ರಗಾಮಿಗಳು ದಕ್ಷಿಣ ಇಸ್ರೇಲಿ ಸಮುದಾಯಗಳ ಮೇಲೆ ದಾಳಿ ಮಾಡಿದ ನಂತರ israel ಈ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿತ್ತು.